ಹಾಯ್ ಫ್ರೆಂಡ್ಸ್, ಇಂದು ಸೋಷಿಯಲ್ ಮೀಡಿಯಾದಲ್ಲಿ ಸಾಮಾನ್ಯ ವೀಕ್ಷಕರ ಮಾತುಗಳಲ್ಲಿ ಎಲ್ಲೆಲ್ಲಿ ಒಂದೇ ಧ್ವನಿ ಕೇಳಿಸುತ್ತಿದೆ, rakshita shetty finalist ಆಗಬೇಕು ಎಂಬುದು. ಹೌದು ವೀಕ್ಷಕರೇ, ಇದು ಜೋರಾದ ಘೋಷಣೆಯಲ್ಲ, ಇದು ಹೃದಯದಿಂದ ಬಂದ ಆಸೆ. ಟ್ರೋಫಿ ಯಾರ ಕೈಗೆ ಸೇರುತ್ತದೆ ಗೊತ್ತಿಲ್ಲ, ಆದರೆ ಪ್ರೀತಿಯಿಂದ ಜನರ ಮನಸ್ಸು ಗೆದ್ದಿರುವ ಈ ಪಯಣದಲ್ಲಿ rakshita shetty ಈಗಾಗಲೇ ನಮ್ಮ finalist ಆಗಿಬಿಟ್ಟಿದ್ದಾರೆ. ಈ ಸೀಸನ್ನಲ್ಲಿ rakshita shetty finalist ಆಗಬೇಕು ಎಂಬ ಮಾತು ಜನರಿಂದಲೇ ಹೊರಬರುತ್ತಿರುವುದು ಒಂದು ಅಭಿಮಾನ, ಅದು ಒಂದು ಭಾವನೆ. ಸಾಮಾನ್ಯ ವೀಕ್ಷಕರ ಮಾತುಗಳಲ್ಲಿ ಕೂಡ ಅವರ ಬಗ್ಗೆ ಒಂದು ರೀತಿಯ ಮಮಕಾರ ಕಾಣಿಸುತ್ತಿದೆ. ಯಾರೂ ಜೋರಾಗಿ ಕೂಗದೇ ಇದ್ದರೂ ಮೌನವಾಗಿಯೇ ಬೆಂಬಲ ನೀಡುವ ಅಸಂಖ್ಯಾತ ಹೃದಯಗಳು ಅವರ ಜೊತೆ ನಿಂತಿವೆ. ಕೆಲವೊಮ್ಮೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಅವರು ಒಂಟಿಯಾಗಿರುವಂತೆ ಕಾಣಬಹುದು, ಆದರೆ ಆ ಒಂಟಿತನವೇ ಅನೇಕ ವೀಕ್ಷಕರ ಮನಸ್ಸಿನಲ್ಲಿ ಅವರನ್ನು ಇನ್ನೂ ಹತ್ತಿರಕ್ಕೆ ತರುತ್ತಿದೆ. ಅವರು ನಮ್ಮಂತೆಯೇ ಎನ್ನುವ ಭಾವನೆ ಮೂಡುತ್ತಿದೆ. ಜನರ ಮನಸ್ಸನ್ನು ಗೆಲ್ಲಬಹುದು ಎಂಬುದನ್ನು rakshita shetty ಸಾಬೀತುಪಡಿಸಿದ್ದಾರೆ. ಬಿಗ್ ಬಾಸ್ ಅಂತಹ ವೇದಿಕೆಯಲ್ಲಿ finalist ಆಗುವುದು ಟ್ರೋಫಿಗಿಂತ ದೊಡ್ಡ ವಿಷಯ. ಅದು ಜನರ ಹೃದಯದಲ್ಲಿ ಉಳಿಯುವ ಸ್ಥಾನ. ಆ ಸ್ಥಾನವನ್ನು rakshita shetty ಅವರು ಈಗಾಗಲೇ ಪಡೆದುಕೊಂಡಿದ್ದಾರೆ. ಗೆಲುವು ಯಾರಿಗೇ ಸಿಗಲಿ, ಆದರೆ ಈ ಪಯಣದಲ್ಲಿ ಅವರು ಗಳಿಸಿರುವ ಪ್ರೀತಿ, ನಂಬಿಕೆ ಮತ್ತು ಗೌರವ ಅದೇ ನಿಜವಾದ ವಿಜಯ. rakshita shetty ಅವರು ಬಿಗ್ ಬಾಸ್ ಮನೆಯಿಂದ ಹೊರಬಂದಾಗ ಕೇವಲ ಒಬ್ಬ ಸ್ಪರ್ಧಿಯಾಗಿ ಅಲ್ಲ, ಸಾವಿರಾರು ಹೃದಯಗಳ ಧ್ವನಿಯಾಗಿ ಹೊರಬರಲಿ ಎಂಬುದೇ ಅನೇಕ ವೀಕ್ಷಕರ ಆಶಯ. ಇದು ನೆರವೇರಲಿ ಎಂದು ಹಾರೈಸೋಣ.